ಅವರಿಬ್ಬರ ಪ್ರೀತಿಗೆ ಹೆಣ್ಣೆತ್ತವರೇ ವಿಲನ್ ಆಗಿದ್ರು. ಮಗಳ ಪ್ರೀತಿಗೆ ಒಪ್ಪದ ಹೆತ್ತವರು ಬೇರೆಯವರ ಜೊತೆ ಮದುವೆ ಮಾಡಿಸಿದ್ರು. ಆದ್ರೆ ಮನಸ್ಸು ಒಪ್ತಾ ಇಲ್ಲ ಅಂತ ತಾಳಿ ಕಟ್ಟಿದವನನ್ನ ಬಿಟ್ಟು ಪ್ರೀತಿಸಿದವನ ಜೊತೆ ಸಂಸಾರ ಮಾಡ್ತಿದ್ದದಕ್ಕೆ ಊರಿನವರು ಬಹಿಷ್ಕಾರ ಹಾಕಿದ್ದಾರೆ.
ನಮ್ಮ ಮೊಮ್ಮಕ್ಳ ಮಗ ನೋಡಕ್ ಹೋಗ್ಲಂಗಿಲ್ಲ, ಹಂಗಾಗಿ ನಮ್ಮ ಪರಿಸ್ಥಿತಿ.
ನಮ್ಮ ಮನೆಗೆ ಯಾರು ಬಂದಾರ ಅವ್ರು ನಾವು ಬಯಸ್ಕಾರ್ರಿ, ಅವರು ಬಯಸ್ಕಾರ್ರಿ.
ಪ್ರೀತಿಗೆ ಕಣ್ಣಿಲ್ಲ ಅಂತೀವಿ, ಪ್ರೀತಿಗೆ ಜಾತಿ ಧರ್ಮದ ಹಂಗೂ ಇಲ್ಲ ಅಂತೀವಿ. ಹೀಗಾಗಿಯೇ ಅದೆಷ್ಟೋ ಜೋಡಿಗಳು ಆಸ್ತಿ ಅಂತಸ್ತು ಮೇಲು ಕೀಳು ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಪ್ರೀತಿಯಲ್ಲಿ ಮುಳುಗಿ ಹೋಗಿರ್ತಾರೆ. ಆದ್ರೆ ಮಕ್ಕಳ ಪ್ರೀತಿಗೆ ಹೆತ್ತವರೇ ವಿಲನ್ ಆದ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಆದ್ರೆ ಈ ಸ್ಟೋರಿ ಸ್ವಲ್ಪ ಡಿಫ್ರೆಂಟ್. ವಲ್ಲದ ಹುಡುಗನ ಜೊತೆ ಮದುವೆ ಮಾಡಿಸಿದ್ರು ಅಂತ ಪ್ರೀತಿಸಿದವನ ಜೊತೆ ಸಂಸಾರ ಶುರು ಮಾಡಿದ್ದಕ್ಕೆ ಊರಿನ ಜನ ಬಹಿಷ್ಕಾರ ಹಾಕಿದ್ದಾರೆ. ಇಷ್ಟವಿಲ್ಲದ ಮದುವೆ, ಪ್ರೀತಿಸಿದವನ ಜೊತೆ ಸಂಸಾರ, ಸಮಾಜದ ಹಿರಿಯರ ಮಾತು ಕೇಳಲಿಲ್ಲ ಅಂತ ಬಹಿಷ್ಕಾರ. ಇವರೇ ಪ್ರೀತಿಸಿ ಮದುವೆಯಾದ ಜೋಡಿ ಹಕ್ಕಿಗಳು. ಈತನ ಹೆಸರು ಹನುಮಂತಪ್ಪ, ಈಕೆ ಹೆಸರು ಮಂಜುಳಾ. ಕೊಪ್ಪಳ ತಾಲೂಕಿನ ಚಿಲ್ಕಮುಖಿಯ ಅಲೆಮಾರಿ ಸಮಾಜದವರು. ಇವರಿಬ್ಬರ ಮಧ್ಯೆ ಎಂಟು ವರ್ಷದಿಂದಲೇ ಪ್ರೇಮಗೀತೆ ಶುರುವಾಗಿತ್ತು. ಕೈಕೈ ಹಿಡ್ಕೊಂಡು ಪ್ರೀತಿಯಲ್ಲಿ ತೇಲಾಡ್ತಿದ್ರು. ಆದ್ರೆ ಹನುಮಂತಪ್ಪ ಅಂದ್ರೆ ಮಂಜುಳಾ ಕುಟುಂಬದವರಿಗೆ ಸುತಾರಾಮ್ ಇಷ್ಟವಿರ್ಲಿಲ್ಲ. ಹಾಗಾಗಿಯೇ ಬೇರೆಯವನ ಜೊತೆ ಮದುವೆ ಮಾಡಿಸಿದ್ರು. ಆದ್ರೆ ಮಂಜುಳಾಗೆ ಪ್ರೀತಿಸಿದ ಹುಡುಗನನ್ನ ಬಿಟ್ಟಿರೋದಕ್ಕೆ ಆಗಿರ್ಲಿಲ್ಲ. ಹೀಗಾಗಿಯೇ ತಾಳಿ ಕಟ್ಟಿದವನನ್ನ ಬಿಟ್ಟು ಪ್ರೀತಿಸಿದವನ ಜೊತೆ ಸಂಸಾರ ಶುರು ಮಾಡಿದ್ಲು.
ನಾ ಈಗ ಒಂದು ಎಂಟು ವರ್ಷ ಮುಂದೆ ತಪ್ಪು ಮಾಡಿದ್ದೀನಿ ರೀ. ತಪ್ಪು ಮಾಡಿದ್ದಕ್ಕೆ ನಾನು ಎಂಟು ವರ್ಷ ತನಕ ಊರಾಗ ಒಟ್ಟು ಹೊರಗೆ ಬ ಒಳಗೆ ಕರ್ಕೊಂತಿದ್ದಿಲ್ಲ ನಮ್ಮ ದೈವದವರು. ಎಂಟು ವರ್ಷ ಮಾಡ ನಾವು ಊರಾಗ ಊರು ಬಿಟ್ಟ ಇದ್ದೀನಿ ರೀ. ಈಗ ಒಂದು ಐದಾರು ತಿಂಗಳು ಆತು ನಾವು ಬಂದು.
ಯಾವಾಗ ತಾಳಿ ಕಟ್ಟಿದವನನ್ನ ಬಿಟ್ಟು ಪ್ರೀತಿಸಿದವನ ಜೊತೆ ಹೋದ್ಲೋ ಅಲೆಮಾರಿ ಸಮಾಜದವರು ಸಿಡಿದೆದ್ದಿದ್ದಾರೆ. ನಮ್ಮ ಸಮಾಜದ ವಿರುದ್ಧ ನಡ್ಕೊಂಡಿದ್ದಾರೆ ಅಂತ ಊರಿಂದ ಬಹಿಷ್ಕಾರ ಹಾಕಿದ್ರು. ಹೀಗಾಗಿ ಎಂಟು ವರ್ಷದ ಹಿಂದೆ ಊರು ಬಿಟ್ಟವರು ತಮ್ಮೂರನ್ನೇ ನೋಡಿರ್ಲಿಲ್ಲ. ಆರು ತಿಂಗಳ ಹಿಂದೆ ವಾಪಸ್ ಬಂದು ಶೆಡ್ ಹಾಕೊಂಡು ಜೀವನ ನಡೆಸ್ತಾ ಇದ್ರು. ಆದ್ರೆ ಊರಿನ ಯಾರೊಬ್ಬರೂ ಮಾತನಾಡಿಸ್ತಿರ್ಲಿಲ್ಲ. ಮೊನ್ನೆ ಊರಲ್ಲಿ ಉರುಸ್ ಕಾರ್ಯಕ್ರಮ ಇತ್ತು ಅಂತ ಊರಿನ ಒಂದಷ್ಟು ಮಂದಿಯನ್ನ ಊಟಕ್ಕೆ ಕರೆದಿದ್ರು. ಸಮಾರಂಭ ಅಂತ ಊಟಕ್ಕೆ ಹೋದವರಿಗೂ ಕಂಟಕ ಶುರುವಾಗಿದೆ. ಹಿರಿಯರ ಮಾತನ್ನ ಧಿಕ್ಕರಿಸಿದ್ದಾರೆ ಅಂತ ಹದಿನೆಂಟು ಕುಟುಂಬಗಳಿಗೆ ಬಹಿಷ್ಕಾರ ಹಾಕಿದ್ದಾರೆ.
ಮಾಡಿದ್ರು ನಮ್ಮನ್ನ ಯಾರು ಕರೆಯಂಗಿಲ್ರಿ, ನಾವು ಹೋಗಂಗಿಲ್ರಿ. ಈ ಕರೆದ್ರ ಅವ್ರು ಬಂದ್ರೆ ನಮ್ಮನ್ನು ಬೈಸ್ಕಾರ ಇರ್ತಾರಂದ್ರೆ ಅವ್ರು ಕರೆಯಂಗಿಲ್ರಿ. ಯಾರು ಯಾರು ಬರ್ಕೊಡಂಗಿಲ್ಲ, ಮನೆಗೆ ಬರ್ಕೊಡಂಗಿಲ್ಲ. ಆಗಲ್ಲ ಬಂದ್ರ ಅವ್ರನ್ನಾಗಲೇ ಏ ನಿಮ್ಮ ಅವ್ರ ಮನೆಗೆ ಹೋಗಿರಿ, ನಮ್ಮ ಮನೆಗೆ ಬರ್ಬೇಡ್ರಿ ನೀವು ಅಂತೇಳಿ.
News eighteen ವರದಿ ಎಫೆಕ್ಟ್, ಗ್ರಾಮಕ್ಕೆ ಅಧಿಕಾರಿಗಳ ವಿಸಿಟ್. ಯಾವಾಗ ನ್ಯೂಸ್ ಏಟೀನ್ ಈ ಬಗ್ಗೆ ವರದಿ ಪ್ರಸಾರ ಮಾಡ್ತೋ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಕೊಪ್ಪಳ ತಹಸೀಲ್ದಾರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಎಚ್ಚರಿಕೆ ಸಂದೇಶ ಕೊಟ್ಟಿದ್ದಾರೆ. ಇನ್ಮೇಲೆ ಬಹಿಷ್ಕಾರ ಹಾಕಿದ್ರೆ ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದಾರೆ. ಒಟ್ನಲ್ಲಿ ದೇಶ ಬದಲಾದ್ರೂ ಜನರ ಮನಸ್ಥಿತಿ ಬದಲಾಗ್ತಿಲ್ಲ. ಪ್ರೀತಿಸಿದವನ ಜೊತೆ ಸಂಸಾರ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಬಹಿಷ್ಕಾರ ಹಾಕ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? Sharanappa Bachalapura, news eighteen, Koppal.